ಅಜ್ಜಿ ಊರಲ್ಲಿ ಜಾತ್ರೆ ಇದೆ ಅಂತ ಅಜ್ಜಿ ಮನೆಗೆ ಹೋಗಿದ್ವಿ ನಾವು, ಗಿಣಿ, ನಮ್ಮ ಅಕ್ಕ, ನಮ್ಮ ಅಕ್ಕನ ಮಗಳು ಎಲ್ಲ. ಅಜ್ಜಿ ಊರು ಬಂದ್ಬಿಟ್ಟು ಅಡ್ಗೂರು ಕೋಡಿಹಳ್ಳಿ. ಇದು ಚೌಡಮ್ಮ ದೇವಸ್ಥಾನ, ಇದು ಚೌಡಮ್ಮ ಜಾತ್ರೆ. ಇಲ್ಲಿ ಮೂರು ಮೂರು ಜಾತ್ರೆ ಆಗುತ್ತೆ, ಬಟ್ ಈ ವರ್ಷ ಒಂದೇ ಜಾತ್ರೆ. ನಾವು ನಮ್ಮ ದೊಡ್ಡಮ್ಮನ ಮಕ್ಕಳು ಎಲ್ಲ ಜಾತ್ರೆಗೆ ಹೋಗಿದ್ವಿ. ಫಸ್ಟು ಹೋದ ತಕ್ಷಣ ದೇವರಿಗೆ ಪೂಜೆ ಮಾಡಿಸಿ, ಊಟ ಇರುತ್ತೆ ಅನ್ನದಾನ, ಊಟ ಮಾಡಿಕೊಂಡು ಶಾಪಿಂಗ್ ಅಂತ ಹೋದ್ವಿ ಒಂದು ರೌಂಡು. ನಾವು ಬೇಗನೆ ಹೋಗಿದ್ವಿ, ಊರಿಗೆ ವಾಪಸ್ ಬರಬೇಕು ಅಂತ ಜಾತ್ರೆಗೆ, ಅದಕ್ಕೆ ಜನ ಕಡಿಮೆ ಇದ್ದಾರೆ. ಇನ್ನೊಂದು half an hour one hour ಆದರೆ ಜನ ಓಡಾಡೋಕ್ಕೂ ಜಾಗ ಇರಲ್ಲ, ಅಷ್ಟು ಜನ ತುಂಬ್ಕೋತಾರೆ. ನಾವು ಬೇಗನೆ ಹೋಗಿದ್ರಿಂದ ಫ್ರೀಯಾಗಿ ಆರಾಮಾಗಿ ಶಾಪಿಂಗ್ ಮಾಡ್ಕೊಂಡು ಬಂದ್ವಿ. ಶಾಪಿಂಗ್ ಅಂತ ಅಂದರೆ ಮಕ್ಕಳಿಗೆ ಸ್ವಲ್ಪ ಆಟ ಸಾಮಾನು, ಪುರಿ, ಖಾರ, ಸ್ವೀಟು ಜಾತ್ರೆಯಲ್ಲಿ ಕಾಮನಾಗಿ ತೊಗೊಂಡೇ ತೊಗೋತೀವಿ. ಮಕ್ಕಳಿಗೆ ಒಂದೆರಡು ಆಟ ಸಾಮಾನುಗಳನ್ನ ಕೊಡಿಸ್ಕೊಂಡು ನಾವು ಆಮೇಲೆ ಜಾತ್ರೆಯಲ್ಲಿ ಫೇಮಸ್ ಅಂದರೆ ರಾಟೆ. ರಾಟೆ ದೊಡ್ಡವ್ರಿಗೂ ಇರುತ್ತೆ ಮತ್ತು ಚಿಕ್ಕವ್ರಿಗೆ ಉಯ್ಯಾಲೆ ಥರ ರಾಟೆ ಇರುತ್ತೆ. ನಮ್ಮ ಗಿಣಿನೂ ಕೂಡ ಉಯ್ಯಾಲೆ ರಾಟೆನ ಆಡಿದ್ಲು. ಇನ್ನು ನಮ್ಮ ದೊಡ್ಡಮ್ಮನ ಮಕ್ಕಳು, ನಮ್ಮ ಅಕ್ಕನ ಮಕ್ಕಳು ಅವ್ರು ದೊಡ್ಡವರಾಗಿರೋದ್ರಿಂದ ಸುತ್ತ ರಾಟೆನ ಆಡಿದರು.
ಗಿಣಿ ಭಯ ಆಯ್ತಾ? ಹೋಗ್ ಹೋಗ್ ಕೂರಿಸ್ತೀನಿ ಈಗ.
ಇದಾಗಿತ್ತು ನಮ್ಮ ಅಜ್ಜಿ ಮನೆ ಜಾತ್ರೆ vlog. Thank you, thank you for watching.